ಟಾಪಿಕ್, ಯಾರು ಒಬ್ಬ ಸೊಸೆ ಇರ್ತಾಳೆ, ಸೊಸೆ ಆದವಳು ಪಿತ್ರಾರ್ಜಿತ ಆಸ್ತಿಯ ಮೇಲೆ, ಗಂಡನ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಒಂದು ಕ್ಲೈಮನ್ನು ಕೇಳ್ಬೋದಾ, ಆಸ್ತಿಯಲ್ಲಿ ಶೇರನ್ನು ಕೇಳ್ಬೋದಾ, ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ ಸ್ನೇಹಿತರೆ. ಒಬ್ಬ ಗಂಡ ಹೆಂಡತಿಯ ವಿರುದ್ಧ ಏನಾದ್ರು ಒಂದು ಒಂದು ವೈ ವೈವಾಹಿಕ ಬಿಕ್ಕಟ್ಟು ಉಂಟಾಗಲಿ ಅಥವಾ ಜಗಳ ಮನಸ್ತಾಪ ಉಂಟಾದಾಗ ಖಂಡಿತವಾಗ್ಲೂ ನ್ಯಾಯಾಲಯಕ್ಕೆ ಬಂದು ಅವ್ರಿಗೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಕೇಳಿಕೊಂಡು ಬಗೆಹರಿಸ್ಕೊಂಡು ನಾವು ನೋಡ್ಬೋದು ಸ್ನೇಹಿತರೆ. ಒಂದು ವೇಳೆ ಆ ಗಂಡನ ಮನೆಯವರಿಂದ ಏನೋ ಒಂದು ಮೈಂಟೆನೆನ್ಸ್ ಸಿಗ್ತಾ ಇಲ್ಲ, ಗಂಡನ ಮನೆಯವ್ರನ್ನ ಅವ್ರು ಮೇಂಟೆನೆನ್ಸ್ ಕೇಳೋಕೆ ಬರೋದಿಲ್ಲ, ಗಂಡ ಏನಾದ್ರು ಮೇಂಟೆನೆನ್ಸ್ ಕಟ್ತಾ ಇಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಅವರ ಗಂಡನ ಮನೆಯವರ ಪಿತ್ರಾರ್ಜಿತ ಆಸ್ತಿ, ಗಂಡನಿಗೆ ಸೇರಿದಂಥ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಂಡತಿಯಾದವಳು ಕ್ಲೈಮ್ ಕೇಳ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಗಂಡನ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಂಡತಿಯಾದವಳು ಶೇರನ್ನು ಕೇಳಕ್ಕೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ಹೆಂಡತಿಗೆ ಮಗು ಇದ್ದರೆ, ಮಗನೋ ಮಗಳೋ ಇದ್ದರೆ ಖಂಡಿತವಾಗಿಯೂ ಅವರ ಹೆಸರಿನಲ್ಲಿ ನೀವು ಒಂದು ದಾವೆನ ಸಲ್ಲಿಸ್ಬೋದು. ಮಕ್ಕಳಿಗೆ ನೂರಕ್ಕೆ ನೂರು ಪರ್ಸೆಂಟು ಒಂದು ಅಧಿಕಾರ ವ್ಯಾಪ್ತಿ ಬಂದಿರುತ್ತೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಕ್ಲೈಮ್ ಕೇಳೋಕ್ಕೆ, ಅವರ ಶೇರನ್ನು ಕೇಳೋದಕ್ಕೆ ಖಂಡಿತವಾಗ್ಲೂ ಅವರಿಗೆ ಅಧಿಕಾರ ಇದ್ದೇ ಇರುತ್ತೆ ಮಕ್ಕಳಿದ್ದರೆ. ಮಕ್ಕಳಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಪಿತ್ರಾರ್ಜಿತ ಆಸ್ತಿ ನೀವು ಕೇಳೋದಕ್ಕೆ ಬರೋದಿಲ್ಲ. ಗಂಡನ ಆಸ್ತಿ ಏನಿದೆ, ಗಂಡನ ದುಡಿಮೆ ಏನಿದೆ ಅದರಲ್ಲಿ ಮಾತ್ರವೇ ಕೇಳ್ಬೋದು. ನೀವು ಅನ್ಕೋಬೋದು ನನ್ನ ಮಕ್ಕಳು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, ಮೈನರ್ ಇದ್ದಾರೆ, ಅವರ ಹೆಸರಿನಲ್ಲಿ ಹೇಗೆ ಕೇಸ್ ಹಾಕ್ಸೋದು, ಕೇಸ್ ಹಾಕಿಸ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗಲೂ ಹಾಕಿಸ್ಬೋದು. ಏನು ಅವರ ತಾತನ ಆಸ್ತಿ ಏನಿದೆ, ಅವರ ಅಥವಾ ಅವರ ಪಿತ್ರಾರ್ಜಿತ ಆಸ್ತಿ ಏನಿದೆ ಅದ್ರ ಮೇಲೆ ಖಂಡಿತವಾಗ್ಲೂ ಏನು ಮಕ್ಳು ಯಾರು ಇರ್ತಾರೆ ಅವ್ರ ಹೆಸರಲ್ಲಿ ಕೇಸ್ ಹಾಕ್ಸ್ಬೋದು. ಆದರೆ ಹದಿನೆಂಟು ವರ್ಷ ತುಂಬಿರಬೇಕು ಕೇಸ್ ಹಾಕಬೇಕು ಅಂತ ಹೇಳಿದ್ರೆ. ಒಂದು ವೇಳೆ ಹದಿನೆಂಟು ವರ್ಷ ತುಂಬಿಲ್ಲ ಅಂತ ಹೇಳಿದ್ರೆ ಆ ಮಗುವಿನ ನ್ಯಾಚುರಲ್ ಗಾರ್ಡಿಯನ್ ಯಾರಿರ್ತಾರೆ, ಗಂಡನ ವಿರುದ್ಧ ಕೇಸ್ ಹಾಕಿರ್ತಾರೆ ಅಂದರೆ ಮಕ್ಕಳು ಹೆಂಡತಿಯ ಕಸ್ಟಡಿ ಇರುತ್ತೆ, ತಾಯಿಯ ಕಸ್ಟಡಿ ಇರುತ್ತೆ. ಹಾಗಾಗಿ ತಾಯಿ ಆದವಳೇ ಮಕ್ಕಳ ನ್ಯಾಚುರಲ್ ಗಾರ್ಡಿಯನ್ ಆಗಿರ್ತಾಳೆ. ಹಾಗಾಗಿ ಮಕ್ಕಳ ಹೆಸರಿನಲ್ಲಿ ಕೇಸನ್ನು ಫೈಲ್ ಮಾಡಿ ಅವರ ನ್ಯಾಚುರಲ್ ಗಾರ್ಡಿಯನ್ನು ಅವರ ತಾಯಿ ನಾನಾಗಿರ್ತೀನಿ, ಹಾಗಾಗಿ ಅವರ ಪರವಾಗಿ ನಾನು ಕೇಸನ್ನು ನಡೆಸ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ನೀವು ಕೇಸನ್ನು ಹಾಕ್ಬೋದು. ಒಂದು ಕೇಸನ್ನು ಹಾಕಿ ಒಂದು ಪಿತ್ರಾರ್ಜಿತ ಆಸ್ತಿಯಲ್ಲಿ ನೀವು ಭಾಗನ ಕೇಳ್ಬೋದು. ಯಾಕಂದರೆ ಮಕ್ಕಳು ದೊಡ್ಡವರಾಗಂಟ ಪ್ರಾಪರ್ಟಿ ಮಾರ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ? ಹಾಗಾಗಿ ಒಂದು ಪ್ರಾಪ್ ಒಂದು ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು ಪ್ರಾ ಪಾರ್ಟಿಷನ್ ಸೂಟನ್ನು ಹಾಕಿ ಆ ಪಾರ್ಟಿಷನ್ ಸೂಟಲ್ಲಿರೋ ಶೆಡ್ಯೂಲ್ ಪ್ರಾಪರ್ಟಿನ ಯಾರಿಗೂ ಸೇಲ್ ಆಗಬಾರ್ದು, ಯಾರಿಗೂ ಮಾರಾಟ ಆಗಬಾರ್ದು ಅಂತೇಳಿ ಒಂದು ಸ್ಟೇ ಆರ್ಡ್ರು ಸಹ ತಗೋಬೋದು ಸ್ನೇಹಿತರೆ. ಹಾಗಾಗಿ ಏನಾದ್ರು ಒಂದು ಪಿತ್ರಾರ್ಜಿತ ಆಸ್ತಿ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳ ಹೆಸರಿನಲ್ಲಿ ನೀವು ಕೇಸನ್ನು ಫೈಲ್ ಮಾಡಿ ನೀವು ಕೇಸನ್ನು ನಡೆಸ್ಕೊಂಡು ಹೋಗ್ಬೋದು. ಇದಿಷ್ಟು ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಂಡತಿ ಆದವಳು ಆ ಒಂದು ಕ್ಲೈಮನ್ನು ಅಥವಾ ಭಾಗವನ್ನು ಕೇಳ್ಬೋದಾ, ಅದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.